ಭಾಷಣ ವಿಷಯ ನವನವೋನ್ಮೇಷ ಶಾಲಿನಿ. ಮಾತನಾಡುತ್ತಾರೆ ನಿವೃತ್ತ ಕೃಷಿ ಅಧಿಕಾರಿ ಕೋಡಿಹಳ್ಳಿ ಬಚ್ಚೇಗೌಡ ಅವರು.
ಆಕಾಶವಾಣಿಯ ಶ್ರೋತೃಗಳಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಕಳೆದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಪದಾರ್ಪಣೆ ಮಾಡಿದ್ದೇವೆ. ನವನವೋನ್ಮೇಷ ಶಾಲಿನಿ ಒಂದು ಚಿಂತನೆಯಿಂದ ಇನ್ನೊಂದು ಚಿಂತನೆಗೆ ಅಥವಾ ಭಾವಕ್ಕೆ ಹೊರಳುವಾಗ ಉಂಟಾಗುವ ಅನುಭವ. ಇದು ಕೇವಲ ಅನುಭವದಿಂದ ಗುರುತಿಸಬಹುದಾದ ವಿಷಯ. ಶಿವನ ಭಕ್ತಿ ಪ್ರಸಾದವೇ ಈ ವಿಶ್ವ ಅಂತ ಶಕ್ತಿ ಪ್ರಸಾದವಾಗುವಲ್ಲಿ ಮೊದಲ ಸ್ಫುರಣವೇ ಉನ್ಮೇಷ. ಸ್ಪಂದ, ಸ್ಫೋಟ, ಕಂಪನ, ಉನ್ಮಿಲನ ಪದಗಳನ್ನು ಈ ಅರ್ಥದಲ್ಲಿ ಉಪಯೋಗಿಸ್ತಾರೆ. ಪ್ರಕೃತಿ ಯಾವಾಗಲೂ ನವನವೋನ್ಮೇಷ ಶಾಲಿನಿಯೇ. ಯುಗಾದಿ ಹಬ್ಬದಲ್ಲಿ ಆಕಾಶವಾಣಿಯಲ್ಲಿ ಮೊದಲು ಪ್ರಸಾರವಾಗುವ ಹಾಡೇ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಪ್ರಕೃತಿ ಮಾತೆ ಯಾವತ್ತೂ ನಿಂತ ನೀರಲ್ಲ, ಸದಾ ಚಲನಶೀಲತೆಯನ್ನು ಉಳಿಸಿಕೊಂಡು ಬಂದಿದೆ. ಮನುಷ್ಯ ಅನಾದಿ ಕಾಲದಿಂದಲೂ ಹೊಸ ಹೊಸ ಸಂಶೋಧನೆಗಳನ್ನು ಮಾಡುತ್ತಾ ಹೊಸ ಆವಿಷ್ಕಾರಗಳನ್ನು ಮಾಡಿ ಇಡೀ ಮನುಕುಲದ ಒಳಿತಿಗೆ ಅರ್ಪಣೆ ಮಾಡಿದ್ದಾರೆ. ಇದರ ಮಧ್ಯೆ ಹಲವು ಸಂಶೋಧನೆಗಳು ಮನುಷ್ಯನ ಜೀವಕ್ಕೆ ಸಂಚಕಾರವಾಗಿರುವ ರೀತಿಯಲ್ಲಿದ್ದರೂ ಕೂಡ ಅದು ಬೇರೆಯದೇ ವಿಚಾರ. ಈ ಒಂದು ಅರ್ಥದಲ್ಲಿ ಪ್ರಕೃತಿ ಮಾತವೇ ನವನವೋನ್ಮೇಷಶಾಲಿನಿ ಎನ್ನಬಹುದು. ಪ್ರಕೃತಿಯಲ್ಲಿ ಅರಳಿ ಮರವನ್ನು ಗಮನಿಸಿದಾಗ ಇದರ ಅರಿವು ನಮಗಾಗುತ್ತದೆ. ಪ್ರಕೃತಿಯಲ್ಲಿ ಸುರಿಯುವ ಮಳೆಯೂ ಕೂಡ ಒಂದು ವಿಸ್ಮಯವೇ. ಮಂಜಾಗಿ, ಮೋಡವಾಗಿ, ಗುಡುಗು ಸಿಡಿಲುಗಳ ಅಬ್ಬರದಿಂದ ಮಳೆ ಸುರಿದು ಸಾಗರ ಸೇರುತ್ತದೆ. ನೀರು ನಮಗೆ ಮಳೆಯಾಗಿ ಬರುತ್ತದೆ. ಮನುಷ್ಯನಿಗೆ ಈ ರೀತಿ ಪುನರ್ನವೀಕರಣಗೊಳ್ಳುವ ಅದೃಷ್ಟ ಇಲ್ಲದಿದ್ದರೂ ಅವನ ಬುದ್ಧಿ ಮಾತ್ರ ನವನವೋನ್ಮೇಷಶಾಲಿನಿಯಾಗಿದೆ. ಮಾನವನ ವಿಕಾಸವಾದ ಇದನ್ನು ಅನುಮೋದಿಸುತ್ತದೆ. ಕಾಲದಿಂದ ಕಾಲಕ್ಕೆ ಮನುಷ್ಯನ ವಿಚಾರಶೀಲತೆ ಬೆಳೆದು ಪರಿಣಾಮವಾಗಿಯೇ ಇಂದು ವಿಜ್ಞಾನ ತನ್ನ ಬಾಹುಗಳನ್ನು ಎಲ್ಲ ಕಡೆಗೂ ಚಾಚಿದೆ. ಕೃಷಿ, ನೀರಾವರಿ, ಪಶುಸಂಗೋಪನೆ, ಆಕಾಶಕಾಯ ಪರಿವೀಕ್ಷಣೆ, ಕಂಪ್ಯೂಟರ್ ಇವುಗಳು ಎಲ್ಲವೂ ಕೂಡ ಮನುಷ್ಯನು ಮಾಡಿದ ಅನ್ವೇಷಣಾ ಬುದ್ಧಿಯ ಪರಿಣಾಮ. ಆರೋಗ್ಯ ಕ್ಷೇತ್ರದಲ್ಲಂತೂ ಹೊಸ ಹೊಸ ಅನ್ವೇಷಣೆ ನಡೆಯುತ್ತಲೇ ಇದೆ. ಪ್ರಕೃತಿ ಮಾತೆ ಹೊಸತನ್ನು ಹೇಗೆ ತಬ್ಬಿಕೊಳ್ಳುತ್ತದೆ ಎಂಬುದನ್ನು ಪೇಜಾವರ ಸದಾಶಿವರಾಯವರ ಒಂದು ಕವನವನ್ನು ನೋಡಬಹುದು. ಎಳೆಬಿಸಿಲನ್ನು ನೆಲ ಜಲವನ್ನು ತಬ್ಬುತ್ತಾ ಲೋಕವ ಬೆಳಗುವುದಿನ್ನು, ಪೈರಿನ ತೆನೆಯು ಕಂಪಿನ ಮೊನೆಯು ಮಂಗಳ ದುಷಿ ರಮಣೀಯ ಮೊನೆಯು, ದುಂಬಿಯ ದಂಡು ಹಕ್ಕಿಯ ಹಿಂಡು ಆರುತ್ತಲಿರುವುದು ಗಿಳಿವುಂಡು, ಎಳೆ ಬಿಸಿಲು ಆಡುತ್ತಿದೆ ಈಗಲೇ ಕತ್ತಲೆಯೋಡುತ್ತಿದೆ. ಮನುಷ್ಯನ ಆಸೆಗಳಿಗೆ ಪರಿಮಿತಿ ಎನ್ನುವುದಿಲ್ಲ. ಇದರ ಕಾರಣವೇ ಹೊಸ ಸಂಶೋಧನೆಗಳು. ಅನ್ನಕ್ಕೆ ಹಾಹಾಕಾರ ಪಡುತ್ತಿದ್ದ ಈ ನಾಡಿನಲ್ಲಿ ಆಹಾರದಲ್ಲಿ ಸ್ವಾವಲಂಬನೆ ಸಾಧಿಸಿರುವುದು ವಿಜ್ಞಾನದ ಕೊಡುಗೆಯೇ. ಯಾವುದೇ ಸಂಶೋಧನೆ ಮಾಡಿದರೂ ಹೊಸತನ ಮಾಡಬೇಕು, ಅನ್ವೇಷಣೆ ಕೈಗೊಳ್ಳಬೇಕು ಅನ್ನುವ ಚೇತನ ಮಾನವನ ಅನ್ವೇಷಣೆ ಹಸಿವನ್ನು ಹಿಂಗಿಸಲು ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಕೊನೆ ಎಂಬುದಿಲ್ಲ. ನೆಲದ ಮೇಲೆ ದ್ವಿಪಾದಿಯಾಗಿ ಓಡಾಡಿಕೊಂಡು ಗೆಡ್ಡೆ ಗೆಣಸುಗಳನ್ನು ತಿಂದು ಜೀವಿಸುತ್ತಿದ್ದ ಈ ಮಾನವ ಶಬ್ದವೇಗದಲ್ಲಿ ಹಾರುವುದನ್ನು ಕಲಿತು ಪ್ರಕೃತಿಗೆ ಸವಾಲೆಸೆಯುತ್ತಿದ್ದಾನೆ. ಮಾನವನ ಈ ನಡವಳಿಕೆ ಪ್ರಕೃತಿಗೆ ಪೂರಕವಾಗಿ ಇರದೆ ಪ್ರಕೃತಿಯ ವಿನಾಶಕ್ಕೆ ತೊಡಗಿದ್ದಾನೆ. ಈ ಜಗತ್ತಿನಲ್ಲಿ ಹೊಸ ಹೊಸ ಆವಿಷ್ಕಾರಗಳು ದಿನದಿಂದ ದಿನಕ್ಕೆ ನಡೆಯುತ್ತಲೇ ಇವೆ. ನಮ್ಮ ಜನಪದರು ದೇವರೆಂದು ನಂಬಿದ್ದ ಚಂದ್ರನ ಮೇಲೆ ಮಾನವ ತನ್ನ ಪಾದ ಇಟ್ಟಿದ್ದಾನೆ. ನಮ್ಮ ಕೈ ಬೆರಳ ಚಮತ್ಕಾರದಿಂದ ಮೊಬೈಲ್ ಪರದೆಯ ಮೇಲೆ ಸೋಕಿದರೆ ಸಾಕು, ನಮ್ಮ ಕಣ್ಣ ಮುಂದೆ ಪರದೆ ತೆರೆದುಕೊಳ್ಳುತ್ತದೆ. ದಿನದಿಂದ ದಿನಕ್ಕೆ ಇದು ಬದಲಾಗುತ್ತಲೇ ಇದೆ. ಮನುಷ್ಯನ ಆರೋಗ್ಯ ಕ್ಷೇತ್ರದಂತೂ ಯಾರೂ ನಿರೀಕ್ಷಿಸದ ಹಾದಿಯಲ್ಲಿ ಬೆಳೆಯುತ್ತಿದೆ. ಇಂದಿನ ಒಂದು ತಂತ್ರಜ್ಞಾನ ನಾಳೆ ಬೆಳಗಾಗುವುದರೊಳಗೆ ಹಳೆಯದಾಗಿರುತ್ತದೆ. ಪ್ರಕೃತಿಯ ಚಮತ್ಕಾರವನ್ನು ಡಿ ವಿ ಜಿಯವರು ಹೀಗೆ ಹೇಳಿದ್ದಾರೆ. ಉಳು ಹುಟ್ಟಿ ಸಾಯುತ್ತಿರೆ, ನೆಲ ಸವೆದು ಕರಗುತ್ತಿರೆ, ಕಡಲೊಳೆತ್ತಳು ಹೊಸ ದೀಪ ಹೇಳುವುದು, ಕಳೆಯಿತೊಂದಿರಲಿಲ್ಲಿ ಬೆಳೆಯುವುದಿನ್ನೊಂದೆಲ್ಲೋ, ಅಳಿವಿಲ್ಲ ವಿಶ್ವಕ್ಕೆ ಮಂಕುತಿಮ್ಮ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ. ಮಾನವ ಎಲ್ಲವನ್ನೂ ತನ್ನದಾಗಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಕೃತಿಯ ಗಿರಿ ಸಂಪತ್ತನ್ನು ನಾಶ ಮಾಡಿಸಿದ್ದಾನೆ. ಗಾಂಧೀಜಿಯ ಮಾತನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಳುವುದು ಉಚಿತ. ಪ್ರಕೃತಿಯ ಬಗ್ಗೆ ಅಗಾಧವಾದ ಪ್ರೀತಿಯನ್ನು, ಅಭಿಮಾನವನ್ನು ಇಟ್ಟುಕೊಂಡಿದ್ದಂಥ ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ. ಪ್ರಕೃತಿ ಮನುಷ್ಯನ ಎಲ್ಲ ಆಸೆಗಳನ್ನು ಪೂರೈಸ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ, ಆದರೆ ಅವರ ದುರಾಸೆಯನ್ನಲ್ಲ ಅಂತ. ಹಾಗಾಗಿ ನಮ್ಮ ದುರಾಸೆ ಇವತ್ತು ನಮ್ಮ ಪ್ರಕೃತಿಯನ್ನು ವಿಮುಖರನ್ನಾಗಿ ಮಾಡಿದೆ. ಈ ವಿಚಾರದಲ್ಲಿ ನಮ್ಮ ಕೃಷಿಯ ಕುರಿತಂತೆ ಟಾಲ್ಸ್ಟಾಯ್ ಅವರು ಮಾರ್ಮಿಕವಾಗಿ ಎಚ್ಚರಿಸಿದ್ದಾರೆ. ಮಾನವನ ಸಂಸ್ಕೃತಿ ಇತಿಹಾಸದಲ್ಲಿ ಕೃಷಿ ಎಂಬುದು ನಿರಂತರ ಪ್ರಗತಿಯತ್ತ ಧಾವಿಸುತ್ತಿರುವಾಗಲೇ ಪ್ರಜ್ಞಾಪೂರ್ವಕವಾದ ನಿಯಂತ್ರಣಕ್ಕೆ ಒಳಪಡದಿದ್ದರೆ ಬರಿಯ ಮರುಭೂಮಿಗಳನ್ನಷ್ಟೇ ಉಳಿಸಿಬಿಡುತ್ತದೆ. ಇದಕ್ಕೆ ಪೂರಕವಾಗಿ ನಮ್ಮ ಕೃಷಿಯು ಕೂಡ ಆ ಒಂದು ದಾರಿಯಲ್ಲಿಯೇ ನಡೆಯುತ್ತಿದೆ. ಇದನ್ನು ಸರಿಪಡಿಸಲಾಗದ ಮಟ್ಟಕ್ಕೆ ಕೃಷಿ ಬಂದು ನಿಂತಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮಗೆ ಎಲ್ಲವನ್ನೂ ಕೊಟ್ಟಿರುವ ಪ್ರಕೃತಿಯನ್ನು ಕಾಪಾಡಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಮನುಷ್ಯನ ದುರಾಸೆಯಿಂದ ಇಂದು ಪಶು ಪಕ್ಷಿಗಳು ವಿನಾಶದ ಹಾದಿಯನ್ನು ಹಿಡಿದಿವೆ. ಒಂದು ಕಾಲದಲ್ಲಿ ಮಾರಿಷಸ್ ದ್ವೀಪದಲ್ಲಿ ಅಸಂಖ್ಯವಾಗಿದ್ದ ಡೋಡೋ ಎಂಬ ಹಕ್ಕಿ ಇಂದು ಕಾಣದಾಗಿದೆ. ಇಡೀ ಪ್ರಕೃತಿ ತನಗೆ ಮಾತ್ರ ಸೇರಿದ್ದು ಎಂಬ ದುರಾಸೆಯಿಂದ ಮನುಷ್ಯ ಬೆಟ್ಟ, ಗುಡ್ಡ, ಕಾಡುಗಳ ನಾಮಾವಶೇಷ ಮಾಡಿ ತನ್ನ ಉಳಿವಿಗೆ ತಾನೇ ಸಂಚಕಾರ ತಂದುಕೊಂಡಿದ್ದಾನೆ. ನದಿ, ಸಮುದ್ರ, ಹಳ್ಳಕೊಳ್ಳಗಳಿಗೆ ವಿಷ ಸುರಿದು ಜೀವಜಲವನ್ನು ನಾಶ ಮಾಡುತ್ತಿದ್ದಾನೆ. ಮನುಷ್ಯ ಉಳಿಯಬೇಕಾದರೆ ಜೇನುಹುಳುಗಳು ಪ್ರಾಮುಖ್ಯ ಎಂಬತಕ್ಕಂಥ ವಿಚಾರವನ್ನು ಎಲ್ಲ ವಿಜ್ಞಾನಿಗಳು, ಎಲ್ಲ ಸಮಾಜಶಾಸ್ತ್ರಜ್ಞರು ಹೇಳುತ್ತಾ ಬಂದಿದ್ದಾರೆ. ತಾನು ಬೆಳೆಯುವ ಬೆಳೆಗಳಿಗೆ ವಿಷವನ್ನು ಸುರಿಯುವುದರ ಮುಖಾಂತರ ಅವುಗಳ ಉಳಿವಿಗೂ ಕೂಡ ಸಂಚಕಾರ ತಂದು ಇವತ್ತು ಜೇನು ನಾಮಾವಶೇಷವಾಗುವ ಹಂತಕ್ಕೆ ಬಂದಿದೆ. ಇಂದು ಪ್ರಪಂಚದ ಕಾಡುಗಳಲ್ಲಿ ಅನೇಕ ಸಸ್ಯಗಳು ತಮ್ಮ ವಂಶವೃದ್ಧಿಯನ್ನು ಕಳೆದುಕೊಂಡು ನಾಮಾವಶೇಷವಾಗಿವೆ. ಇದಕ್ಕೆ ಮೂಲ ಕಾರಣ ಮನುಷ್ಯನ ಪ್ರಕೃತಿಯಲ್ಲಿ ಕೈಯಾಡಿಸುವ ರೀತಿಯಿಂದಾಗಿ. ಒಂದು ಕಾಲದಲ್ಲಿ ಕಾಗೆ ಮತ್ತು ಗುಬ್ಬಚ್ಚಿಗಳು ಅಸಂಖ್ಯವಾಗಿದ್ದ ನಮ್ಮ ಈ ನಾಡಿನಲ್ಲಿ ಕಾಗೆ ಮತ್ತು ಗುಬ್ಬಚ್ಚಿಯೂ ಕೂಡ ಕಾಣದಾಗಿದ್ದಾರೆ. ಇದರ ಪರಿಣಾಮ ಏನು ಎಂಬುದು ಇಂದು ನಮಗೆ ಅರ್ಥವಾಗುವುದಿಲ್ಲ. ಎಲ್ಲವನ್ನು ಕಳೆದುಕೊಂಡ ನಂತರ ನಾವು ಪರಿತಪಿಸಬೇಕಾದಂಥ ಕಾಲ ಬರಲಿದೆ. ಭೂಮಿಯಲ್ಲಿ ಬೆಳೆಯುವ ಬೆಳೆಗಳಿಗೆ ಕಳೆನಾಶಕಗಳನ್ನು ಸುರಿದು ಕಳೆನಾಶಕದ ಪರಿಣಾಮವಾಗಿ ಭೂಮಿಯಲ್ಲಿರ್ತಕ್ಕಂಥ ಅಂತರ್ಜಲ ವಿಷವಾಗಿ ಪರಿಣಮಿಸಿದೆ. ಇದರ ಪರಿಣಾಮ ಕುಡಿಯುವ ನೀರು ಕೂಡ ದೊರಕದೆ ಮನುಷ್ಯ ಕಂಗಾಲಾಗಿದ್ದಾನೆ. ತನ್ನ ಪೋಷಣೆಯನ್ನು, ತನ್ನ ಇರುವನ್ನು ತಾನೇ ಮಾಡಿಕೊಳ್ತಕ್ಕಂಥ ಶಕ್ತಿ ಪ್ರಕೃತಿಗೆ ಇದೆ. ಈ ವಿಚಾರದಲ್ಲಿ ನಮ್ಮ ಪೂರ್ವಜರು ಅನುಸರಿಸುತ್ತಿದ್ದಂಥ ಕೃಷಿ ನೀತಿ, ಕೃಷಿ ರೀತಿ ಇವುಗಳು ಬಹಳ ಪೂರಕವಾಗಿದ್ದವು. ಅಂದಿನ ಕಾಲದಲ್ಲಿ ಯಾರೂ ಕೂಡ ಕ್ರಿಮಿನಾಶಕಗಳನ್ನು ಭೂಮಿಗೆ ಸಿಂಪಡಿಸುತ್ತಿರಲಿಲ್ಲ, ಗಿಡಗಳಿಗೆ ಸಿಂಪಡಿಸುತ್ತಿರಲಿಲ್ಲ. ಜೈವಿಕ ಅಸ್ತ್ರಗಳನ್ನು ಉಪಯೋಗಿಸುವುದರ ಮುಖಾಂತರ ತನ್ನಾಗೆ ತಾನೇ ಬೆಳೆದುಕೊಳ್ತಕ್ಕಂಥ ಆ ಒಂದು ಕ್ರಿಯೆಯಲ್ಲಿ ಮಾಡಿಕೊಳ್ತಿದ್ದಂಥ ಕೃಷಿಕರು ಇವತ್ತು ಇಲ್ಲವಾಗಿದ್ದಾರೆ. ಪುಷ್ಪಗಳ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಜೇನುನೊಣಗಳು ಏನು ಪ್ರಮುಖ ಪಾತ್ರವನ್ನು ವಹಿಸ್ತವೆ ಎಂಬತಕ್ಕಂಥ ಸತ್ಯ ಇಂದಿನ ಕಾಲ ಜನರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಇವತ್ತು ಈ ಕ್ರಿಯೆಯಲ್ಲಿ ನಾವು ತೊಡಗಬೇಕಂದರೆ ಜೇನುಹುಳುಗಳ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಮ್ಮಿಂದ ಆಗಬೇಕಾಗಿದೆ. ಬಳ್ಳಾರಿಯ ಗುಡ್ಡಗಳನ್ನು ಗಮನಿಸಿ. ನೂರಾರು ವರ್ಷಗಳಿಂದ ಇದ್ದಂಥ ಗುಡ್ಡಗಳನ್ನು ಕೇವಲ ಕೆಲವೇ ವರ್ಷಗಳಲ್ಲಿ ಗಣಿಯ ಕ್ರಿಯೆಗೆ ಒಳಪಡಿಸಿ ಮಣ್ಣನ್ನು ಸಾಗಿಸಿ ಅದಿರನ್ನು ತೆಗೆದು ನಾಶ ಮಾಡಿದಂಥ ಪ್ರದೇಶದಲ್ಲಿ ಕೋರ್ಟಿನ ಮಧ್ಯಪ್ರವೇಶದಿಂದಾಗಿ ಅಲ್ಲಿ ಈ ಗಣಿಗಾರಿಕೆ ನಿಂತ ಮೇಲೆ ಗಿಡಗಳು ತಾನೇ ತಾನಾಗಿ ಬೆಳೆದು ದೊಡ್ಡ ಕಾಡೇ ಅಲ್ಲಿ ಉತ್ಪತ್ತಿಯಾಗಿದೆ, ಅಲ್ಲಿ ಬೆಳೆದಿದೆ. ಇದು ಪ್ರಕೃತಿಯ ವಿಶೇಷ. ಅದಕ್ಕೆ ಈ ಒಂದು ಪ್ರಕೃತಿ ಶಕ್ತಿಗೆ ಎಲ್ಲರೂ ಕೂಡ ಮಣಿಯಲೇಬೇಕಾಗಿದೆ. ನಾವು ಪ್ರಕೃತಿಯಿಂದ ವಿಮುಖರಾದಾಗಲೇ ಜೀವನದ ಅವನತಿ ಪ್ರಾರಂಭವಾಗುತ್ತೆ. ಎಷ್ಟು ಗಳಿಸಿಟ್ಟರೂ ಸಾಲದು ನಮಗೆ. ಹಣದ ವ್ಯಾಮೋಹಕ್ಕೆ ಬಿದ್ದಿರ್ತಕ್ಕಂಥ ಈ ಮನುಷ್ಯ ಹಣದ ಬೆನ್ನತ್ತಿ ಹೋಗಿ ಪ್ರಕೃತಿಯನ್ನು ನಾಶ ಮಾಡುತ್ತಿದ್ದಾನೆ. ಅದಕ್ಕೆ ಡಿ ವಿ ಜಿಯವರು ತಮ್ಮ ಕಗ್ಗದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಎಷ್ಟು ಗಳಿಸಿಟ್ಟಡು ದಕ್ಕುವುದು ನಿನಗೆಷ್ಟು ಮುಷ್ಟಿಪಿಷ್ಟವು ತಾನೆ ಮಂಕುತಿಮ್ಮ ಅಂತ. ಅಂದರೆ ನಾವು ಗಳಿಸ್ತಕ್ಕಂಥ ಹಣವೆಲ್ಲವೂ ಕೂಡ ನೀರಿನ ಪಾಲಾಗಿ, ಹೋಮದ ಪಾಲಾಗಿ ಹೋಗುತ್ತದೆ ಹೊರತು ಮನುಷ್ಯ ಯಾವತ್ತೂ ಕೂಡ ತನ್ನ ಹಿಂದೆ ತೆಗೆದುಕೊಳ್ಳು ಹೋಗಲಾರ ಅಂತಕ್ಕಂಥ ಸತ್ಯವನ್ನು ಡಿ ವಿ ಜಿಯವರು ತಮ್ಮ ಕಗ್ಗದಲ್ಲಿ ಹೇಳಿದ್ದಾರೆ. ಈ ಪ್ರಕ್ರಿಯೆಗಳು ಮಾನವನ ಒಳಿತಿಗೆ ಮಾಡಬೇಕಾದಂಥ ಪ್ರಕ್ರಿಯೆಗಳೇನಿದಾವೆ ಎಲ್ಲವೂ ಕೂಡ, ಅದು ಆರೋಗ್ಯ ಇರ್ಬೋದು, ಕೃಷಿ ಇರ್ಬೋದು, ವಿದ್ಯೆ ಇರ್ಬೋದು, ಇವುಗಳೆಲ್ಲವನ್ನು ಕೂಡ ಸಮತೋಲನದಿಂದ ನೋಡ್ತಕ್ಕಂಥ ದೃಷ್ಟಿ ನಮಗೆ ಬರಬೇಕಾಗಿದೆ. ನಮ್ಮ ಕುವೆಂಪು ಅವರು ಪಂಚ ಸೂತ್ರಗಳಲ್ಲಿ ಹೇಳಿದ್ದಾರೆ, ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ, ಮನುಜಮತ, ವಿಶ್ವಪಥ ಅಂತಕ್ಕಂಥ ತತ್ವಗಳ ಅನುಸರಣೆಯಲ್ಲಿ ಈ ಒಂದು ಮಾನವ ಕುಲಕೋಟಿ ನಡೆದಾಗ ಅದು ಯಾವತ್ತೂ ಕೂಡ ಮನುಷ್ಯನ ಉದ್ಧಾರಕ್ಕಾಗಿ ಇರುತ್ತದೆ ಹೊರತು ಯಾರೂ ಕೂಡ ಸ್ವಾರ್ಥವಾಗಿ ಬದುಕಲು ಸಾಧ್ಯ ಇರುವುದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಅವನತಿಗೆ ಏನು ಪ್ರಾರಂಭ ಆಗಿದೆ ಅದು ಸರಿದಾರಿ ನಡೆಯಬೇಕಾದರೆ ಹಿಂದಿನ ನಮ್ಮ ನಾಗರಿಕರ ಏನು ನಾವು ವಿದ್ಯಾವಂತರೆನಿಸಿಕೊಡ್ತಕ್ಕಂಥ ಈ ಜನ ಏನಿದ್ದೀರಿ ಅನಾಗರಿಕರು, ಇವರು ವಿದ್ಯೆ ಇಲ್ಲದೇ ಇರ್ತಾ ಇದ್ದ ಕಾಲದಲ್ಲಿ ವ್ಯವಸಾಯ ಮಾಡ್ತಿದ್ದ ನಾಗರಿಕ ಜನರ ಬದುಕನ್ನು ನಾವು ಕಲಿಯಬೇಕಾಗಿದೆ. ಈ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡ್ತಕ್ಕಂಥ ಅವಶ್ಯಕತೆ ನಮಗಿಂತಿದೆ. ಆರೋಗ್ಯ ಕ್ಷೇತ್ರಕ್ಕೆ ಬಂದಾಗ ಆರೋಗ್ಯ ಕ್ಷೇತ್ರ ಎಷ್ಟು ಪ್ರಬಲವಾಗಿ ಬೆಳೆದಿದೆ ಅಂತಕ್ಕಂಥ ವಿಚಾರವನ್ನು ನಾವು ನೋಡಬಹುದು. ಮನುಷ್ಯನ ಹೃದಯವನ್ನೇ ತೆಗೆದು ಮತ್ತೊಬ್ಬ ಮನುಷ್ಯನ ಹೃದಯಕ್ಕೆ ಜೋಡಿಸ್ತಕ್ಕಂಥ ಕೆಲಸ ಇವತ್ತು ವಿಜ್ಞಾನದಲ್ಲಿ ನಡೀತಾ ಇದೆ. ಇದೆಲ್ಲವೂ ಕೂಡ ವಿಜ್ಞಾನದ ಆವಿಷ್ಕಾರದಲ್ಲಿ ಆಗಿರ್ತಕ್ಕಂಥ ಏನು ನವನವೋನ್ಮೇಷ ಶಾಲಿನಿ ಅಂತ ಏನು ಹೇಳ್ತೀವೋ ನಾವು, ಹಂಗೆ ಬದಲಾವಣೆ ಅಂತಕ್ಕಂಥದ್ದು ಏನಿದೆ, ಪರಿಸರದ ರಕ್ಷಣೆ ಅಂತಕ್ಕಂಥದ್ದು ಏನಿದೆ, ಅಥವಾ ಹೊಸ ಅನ್ವೇಷಣೆ ಅಂತಕ್ಕಂಥದ್ದು ಏನಿದೆ, ಇದು ವಿಜ್ಞಾನದಲ್ಲಿ ಬಹಳ ಮುಂದೆ ಮುಂದುವರೆದು ಹೋಗ್ತಾ ಇದೆ. ಈ ನಿಟ್ಟಿನಲ್ಲಿ ಮನುಷ್ಯನ ಜೀವವನ್ನು ಉಳಿಸಲಿಕ್ಕೆ, ಮನುಷ್ಯನನ್ನು ಕಾಪಾಡಲಿಕ್ಕೆ ವಿಜ್ಞಾನ ತನ್ನ ಕೊಡುಗೆಯನ್ನು ಈ ರೀತಿ ಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ತಕ್ಕಂಥ ಅವಶ್ಯಕತೆ ನಮಗೆ ಇದೆ. ಮನುಷ್ಯ ತನ್ನ ಜೀವನವನ್ನು, ತನ್ನ ಅನುಭವವನ್ನು, ತನ್ನ ನಿಷ್ಠೆಯನ್ನು, ತನ್ನ ಸಂಸ್ಕಾರವನ್ನು ಉಪಯೋಗಿಸಿಕೊಂಡಾಗ ಮಾತ್ರ ಮನುಷ್ಯ ಬದುಕಲು ಸಾಧ್ಯವಾಗ್ತದೆ ಹೊರತು ಪ್ರಕೃತಿಗೆ ವಿರುದ್ಧವಾಗಿ ನಡೆದಾಗ ಅದು ನಮ್ಮನ್ನೇ ನಾಶ ಮಾಡ್ತಕ್ಕಂಥ ಕೆಲಸ ಕೈ ಹಾಕ್ತದೆ ಅಂತಕ್ಕಂಥ ಬಹಳ ವಿಷಾದದಿಂದ ಹೇಳಬೇಕಾಗಿದೆ. ಅಮೇರಿಕಾದ ರೆಡ್ ಇಂಡಿಯನ್ ಜನಾಂಗವನ್ನು ಇಂಗ್ಲೀಷರು ಸಂಪೂರ್ಣವಾಗಿ ನಾಶ ಮಾಡಿ, ಅಲ್ಲಿನ ಕಾಡುಗಳನ್ನು ನಾಶ ಮಾಡಿ, ಅಲ್ಲಿನ ಬೆಟ್ಟ ಗುಡ್ಡಗಳನ್ನು ನಾಶ ಮಾಡಿ ಈ ಜನಾಂಗವನ್ನು ಮೂಲೆಗೆ ತಳ್ಳುತ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಆ ರೆಡ್ ಇಂಡಿಯನ್ ನಾಯಕ ಸಿಯಾಟಲ್ ಅಂತಕ್ಕಂಥವನು ಅಮೇರಿಕದ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಬರಿತಾನೆ. ನೀವು ಮಾಡಿರ್ತಕ್ಕಂಥ ಕೆಲಸ ಪ್ರಕೃತಿ ವಿರೋಧಿಯಾದಂಥ ಕೆಲಸ, ಈ ಪ್ರಕೃತಿಯ ವಿರೋಧಿ ಕೆಲಸಕ್ಕೆ ನೀವು ಯಾವತ್ತಿದ್ದರೂ ಕೂಡ ಬೆಲೆಯನ್ನು ತೆರಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಅದು ಇವತ್ತು ಸತ್ಯ ಆಗಿದೆ. ಇವತ್ತು ನಡೀತಾ ಇರ್ತಕ್ಕಂಥ ಗಲಭೆಗಳು, ಪ್ರಕೃತಿ ವಿಕೋಪಗಳು, ಮಳೆಯ ಅಬ್ಬರ ಇವೆಲ್ಲವೂ ಕೂಡ ಸಿಯಾಟಲ್ ಹೇಳಿದ ಮಾತನ್ನು ಜ್ಞಾಪಕಕ್ಕೆ ತರುತ್ತವೆ. ಇದನ್ನು ನಾವೂ ಕೂಡ ಅನುಸರಿಸಬೇಕಾದಂಥ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಡಿ ವಿ ಜಿಯವರು ಮಾತನ್ನು ಹೇಳ್ತಾರೆ, ಋತುಚಕ್ರ ತಿರುಗುವುದು ಕಾಲನದೆ ಮರುಗುವುದು, ಮೃತನ ಮಣ್ಣಿಂದ ಹೊಸ ಹುಲ್ಲು ಮೊಳೆಯುವುದು, ಕ್ಷಿತಿಗರ್ಭ ಧರಿಸುವಳು ಮತ್ತಿರಿಸುವುದು ಜೀವ, ಸತತ ಕೃಷಿಯೋ ಪ್ರಕೃತಿ ಮಂಕುತಿಮ್ಮ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ. ಅಂದರೆ ನಾವು ಯಾವತ್ತೂ ಕೂಡ ಈ ಒಂದು ಪ್ರಕೃತಿಯನ್ನು ನಾಶ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಬಾರ್ದು. ಅದರ ಜೊತೆ ಜೊತೆಗೆ ನಾವು ಸಹಜೀವನವನ್ನು ಬಾಳ್ವೆ ಮಾಡಿದಾಗ ಪ್ರಕೃತಿ ಯಾವತ್ತೂ ಕೂಡ ನಮಗೆ ಆಶಾದಾಯಕವಾಗಿರ್ತದೆ ಅಂತಕ್ಕಂಥ ಮಾತನ್ನು ನಾವು ಜ್ಞಾಪಕದಲ್ಲಿಡಬೇಕು. ಪ್ರಕೃತಿ ನವ ನವೋನ್ಮೇಷ ಶಾಲಿನಿ ಅಂತ ಏನು ಹೇಳ್ತೀವಿ, ಆ ಮಾತನ್ನು ಪ್ರಕೃತಿ ಸತತವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತದೆ. ಅದರ ಜೊತೆಯಲ್ಲಿ ಹೆಜ್ಜೆ ಹಾಕಬೇಕಾಗಿರೋದು ನಮ್ಮ ಕೆಲಸ.
ಇದುವರೆಗೆ ನವನವೋನ್ಮೇಷ ಶಾಲಿನಿ ಭಾಷಣ ಕೇಳಿದಿರಿ. ಮಾತನಾಡಿದವರು ನಿವೃತ್ತ ಕೃಷಿ ಅಧಿಕಾರಿ ಕೋಡಿಹಳ್ಳಿ ಬಚ್ಚೇಗೌಡ ಅವರು. ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.